ತರಕಾರಿ, ಟೊಮೆಟೊ, ಆಲೂಗೆಡ್ಡೆ, ಹಸಿಮೆಣಸಿಕಾಯಿ, ಬದನೆಕಾಯಿ, ಸೊಪ್ಪು, ತರಕಾರಿ, ತರಕಾರಿ, ಬರ್ರಮ್ಮೋ ಬರ್ರಿ. ತರಕಾರಿ, ತರಕಾರಿ, ತರಕಾರಿ ಗಾಡಿ ಬಂದೈತೆ ನಿಮ್ಮ ಮನೆ ಹತ್ರ, ಬನ್ನಿ ಬನ್ನಿ ಬನ್ನಿ. ಓಹೋ, ಸೇಳಿ ತರಕಾರಿ ಗಾಡಿ ತಳ್ಕೊಂಬರ್ತಾ ಇದ್ದಾಳೆ. ಹಾ, <laughs> ಕಳ್ತನ ಮಾಡ್ತಿದ್ದಳು, ತರಕಾರಿ ವ್ಯಾಪಾರ ಮಾಡಕ್ ನಿಂತ್ಕೊಂಡವಳೆ. <laughs> ಏನೇ ಸೇಳಿ, ತರಕಾರಿ ಮಾರ್ತಾ ಇದ್ಯಾ? ವ್ಯಾಪಾರ ಜೋರಾ? ಹಿಂಗೆ ಸುಮಾರು, ಪರವಾಗಿಲ್ಲ. ಒಂದೊಂದ್ ದಿವಸ ಚೆನ್ನಾಗಾಗುತ್ತೆ, ಒಂದೊಂದ್ ದಿವಸ ಚೆನ್ನಾಗಾಗಲ್ಲ ಕಣೆ ರಾಣಿ. ಬೇಕಾ ತರಕಾರಿ ನಿಮ್ಮನೆಗೆ ಏನಾನ? ಟೊಮೆಟೊ ಹಣ್ಣು, ಬದನೆಕಾಯಿ, ಆಲೂಗೆಡ್ಡೆ, ಸೊಪ್ಪು ಎಲ್ಲ ಐತೆ. ಹಾ, ಬೇಕೇನೆ ರಾಣಿ? ಬೇಡಮ್ಮ, ನಿನ್ನ ಹತ್ರ ತರಕಾರಿ ತಗೊಂಡು ಅಡುಗೆ ಮಾಡ್ಕೊಂಡು ತಿಂದ್ರೆ ಅಷ್ಟೇನೆ. ಹಾ, <laughs> ನೀನ್ ಮೊದ್ಲೇ ಕಳ್ತನ ಮಾಡ್ತಿದ್ದಳು, ಇವನ್ನ ಅದೆಲ್ಲಿ ಕದ್ಕೊಂಬಂದ್ಯೋ ಏನೋ ತರಕಾರಿನ. ಹಾ, ನಾವು ನಿನ್ನ ಹತ್ರ ತಗೊಂಡು ತಿಂಬೋದು. ಆಮೇಲೆ ಆ ತರಕಾರಿ ಓನರ್ ಬಂದು ತರಕಾರಿ ನಾವು ಹೊಟ್ಟೆ ಒಳಗಿರೋದ್ನೆಲ್ಲನ ಕೊಡ್ರಿ ಕೊಡ್ರಿ ಅಂತ ಕೇಳೋದು. ಯಾಕೆ ಬೇಕು ಆ ಸವಾಸ? ಬ್ಯಾಡಮ್ಮ, ನಿನ್ನಂತ ಕಳ್ಳಿ ಹತ್ರ ತಗೊಂಡ್ರೆ ಅಷ್ಟೇನೆ, ನಮ್ಗೆ ಹೊಟ್ಟೆ ನೋವು ಬರುತ್ತೆ. ಹಾ, ಏನು ಬೇಡ, ತಗೊಂಡು ಹೋಗು. ನಿನ್ ತರಕಾರಿ ಅವಳಿಗೆ ಬೇಕಾಗೈತಿ. ನಿನ್ನಂತ ತರಕಾರಿ ತಿಂದ್ರೆ ಅಷ್ಟೇನೆ, ಹೊಟ್ಟೆ ನೋವು ಬಂದು ನಾವು ನರಳಬೇಕಾಗುತ್ತೆ. ಯಾಕೆ, ಹೆಂಗೈತ್ ಮೈಗೆ? ಹಾ, ನಾನೇನು ತರಕಾರಿನ ಕದ್ಕೊಂಬಂದಿಲ್ಲ, ಹೋಗಿ ಅಲ್ಲಿ ಸಂತೆಗೆ ತಗೊಂಬಂದಿದ್ದೀನಿ, ತಗೊಂಬಂದು ಮಾರ್ತಾ ಇರೋದು. ಹಾ, ನೆಟ್ಟಿಗೆ ಮಾತಾಡೋದ್ ಕಲ್ತ್ಕ. ನಾನು ಇಷ್ಟು ದಿನ ತರಕಾರಿ ಮಾರ್ತಾ ಇದ್ದೀನಿ, ಯಾರನ್ನು ಬಂದು ಕಳ್ತನ ಮಾಡ್ಕೊಂಡ್ ಬಂದೇಳೆ ಅಂತ ನಾ ಹೇಳಿಲ್ಲ. ಹಾ, ಸರಿಯಾಗಿ ಮಾತಾಡೋದ್ ಕಲ್ತ್ಕ. ನಿನಗೆ ಬೇಕು ಅಂದ್ರೆ ತಗ, ಇಲ್ಲ ಅಂದ್ರೆ ರೈಟ್ ಹೇಳ್ತಾ ಇರು. ಹಾ, ಹೌದಾ? ರೈಟ್ ಹೇಳ್ತೀನಿ, ರೈಟ್ ಹೇಳ್ತೀನಿ. ನೀನು ತರಕಾರಿ ಮಾರ್ಕೊಂಡು ಹೋಗು. ಹಾ, ಪಾಪ ಬಿಸಿಲು. ಹೌದಾ? ಸರಿ, ನಿಮ್ಮಂತಕ್ಕೂ ಹೋಗ್ತೀನಿ ಹೇಳು. ಹಾ, ನಿಮ್ಮಂತಕ್ಕೂ ಹೋಗಿ ಹಂಗೆ ನಿಮ್ಮ ಅತ್ತೆನೂ ನಿನ್ ಗಂಡನ್ನು ಮಾತಾಡ್ಸ್ಕೊಂಡು ತರಕಾರಿ ಕೊಟ್ಟು ಹೋಗ್ತೀನಿ. ಹಾ, ಹೋಗು ಹೋಗು. ನನ್ನ ಗಂಡ ನಮ್ಮ ಅತ್ತೆ ನಿಂತಾಗ ಯಾವ ತರಕಾರಿ ತಾಂತಾರೆ? ಹಾ, ಯಾರು ತಾಮಲ್ಲ. ತರಕಾರಿ ತಾಂದಿದ್ರು ಪರವಾಗಿಲ್ಲ. ಹಾ, ಏನೋ ಒಂದು ವಿಷಯ ಹೇಳ್ಬೇಕು, ಅದನ್ನ ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ತೀನಿ. ತರಕಾರಿ ತಾಂದಿದ್ರೆ ಹೊಟ್ಟೆ ಹೊತ್ತು. ಏನು ವಿಷಯನ? ಏನು ವಿಷಯ? ಏನ್ ಹೇಳ್ಬೇಕು? ಇನ್ನೇನ್ ವಿಷಯ? ಅದೇ, ನಿನ್ ತವ್ರ ಮನೆಗೆ ನೀನ್ ನಿಮ್ಮ ಅತ್ತಿಗೆಗೆ ಲವರ್ ತರನ ಶಿಲ್ಪನ್ ಕೈಗೆ ಪತ್ರ ಬರೆಯಕ್ಕೆ ಹೇಳಿ ಬರ್ಸಿ ಕಳಿಸಿ ನಿಮ್ಮ ಅಣ್ಣನ ಸಂಸಾರ ಒಡೆದಿದ್ದಲ್ಲ, ಆ ವಿಷಯನ. ಹಾ, ಹೋಗಿ ಹೇಳ್ತೀನಿ, ತೆಗಿ, ಸೈಡ್ಗೆ ಹೋಗು. ಆ ವಿಷಯನ? ಅಯ್ಯೋ ಸೇಳಿ, ನಾನು ಇಷ್ಟೊತ್ತು ಹೇಳಿದ್ನ ಸೀರಿಯಸ್ ಅನ್ಕಂಡ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇನೆ. ಹಾ, ನೀನು ಒಳ್ಳೆ ತರಕಾರಿನೇ ತರ್ತೀಯ. ಹಾ, ಆದ್ರೆ ನಮ್ಮ ಅತ್ತೆ ಇರ್ತಾರೆ ಅನ್ಸುತ್ತೆ, ತರಕಾರಿ ಕೊಟ್ಟು ಹೋಗು, ನಾನೇ ದುಡ್ಡು ಕೊಡ್ತೀನಿ. ಹಾ, ಏನು ವಿಷಯ ಹೇಳಕ್ ಹೋಗ್ಬೇಡ. ಹಾ, ಈಟತ್ತು ಏನೋ ಕತೆ ಹೊಡಿತಾ ಇದ್ದೆ, ಕತ್ಕೊಂಬಂದಿದ್ಯಾ ಹಂಗೆ ಹಿಂಗೆ ಅಂತನ. ನಿಂತಾಗ ಯಾರು ತರಕಾರಿ ತಂತಾರೆ, ನಿಂತಾಗ ತರಕಾರಿ ತಿಂದ್ರೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಿದ್ದೆ. ಈಗ ನನ್ನ ತರಕಾರಿನೇ ಬೇಕಾ? ಅಯ್ಯೋ, ಅದೆಲ್ಲ ತಮಾಷೆಗೆ ಸೇಳಿ, ಏನಂತೀಯ ನೀನು ಅಂತನ ತಮಾಷೆ ಮಾಡಿದ್ದು. ಹಾ, <laughs> ಹೋಗಿ ನಮ್ಮ ಅತ್ತೆ ಇರುತ್ತೆ, ನಮ್ಮ ಅಂತಕ್ ಹೋಗಿ ಟೊಮೆಟೊ ಹಣ್ಣು, ಬದನೆಕಾಯಿ, ಆಲೂಗಡ್ಡೆ ಎಲ್ಲ ಕೊಟ್ಟೋಗು. ನೀನು ಫ್ರೆಶ್ ತರಕಾರಿ ತರ್ತೀಯ. ಹಾ, ಚೆನ್ನಾಗಿರುತ್ತೆ. ಹಾ, ಹೋಗು ಹೋಗು, ಕೊಟ್ಟು ಹೋಗು. ದುಡ್ಡು ಬೇಕಂದ್ರೆ ನಾನೇ ಕೊಡ್ತೀನಿ. ಹಾ, ಹಂಗ್ ಬಾ ದಾರಿಗೆ. ಇನ್ನೊಂದ್ಸಲ ಏನೋ ನನ್ನ ಬಗ್ಗೆ ಮಾತಾಡಿದ್ರೆ ಸರಿ ಇರಲ್ಲ, ಹೇಳಿರ್ತೀನಿ. ಹಾ, ಅಯ್ಯೋ, ನಿನ್ ಬಗ್ಗೆ ಮಾತಾಡಕ್ಕಾಗತ್ತಾ ಸೇಳಿ? ಹಾ, ಶಿಲ್ಪ ಇದ್ಲ ಮನೆ ಹತ್ರ? ಹ್ಞೂ, ಐದಾಳೆ ದಂಟ್ಪಿಂಡ. ಅವಳೆ ಎಲ್ಲಿ ಮನೆ ಕೆಲ್ಸಕ್ಕೆ ಹೋಗ್ತಾಳೆ, ಯಾವಾಗ್ಲೂ ಹೋಗ್ತಾಳೆ, ಇಲ್ಲ ಅಂದ್ರೆ ಮನೆಗೆ ಬಿದ್ದಿರ್ತಾಳೆ. ಹೋಗಿ ನೋಡೋ, ಇದ್ರು ಇರ್ಬೋದೇನೋ. ಯಾಕೆ? ಅಯ್ಯೋ, ಏನು ಇಲ್ಲ, ಸುಮ್ಮನೆ ಕೇಳಿದೆ ಅಷ್ಟೇ, ಮನೆಯಾಗಿದ್ದಾಳೋ ಕೆಲ್ಸಕ್ಕೆ ಹೋಗ್ಯಾಳೋ ಅಂತಾನ. ಹಾ, ಸರಿ ಬರ್ತೀನಿ. ಹಾ, ಸರಿಯಾಗಿದ್ದಾರೆ. ಆಗ್ಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅನ್ನಂಗೆ ಈಗ ಅಲ್ಲಿಗೆ ಹೋಗ್ತಾ ಇದ್ದಾಳೆ ಅನ್ಸತ್ತೆ. ಮನೆಯಾಳ್ ಸೇಳಿ ನಮ್ಮ ತವ್ರ ಮನೆ ವಿಷಯ ತಿಳ್ಕೊಂಡು ಅದನ್ನೇ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತೀನಿ ನನ್ನೂ ಶಿಲ್ಪನೂ. ಹಾ, ಇರು, ನಿನಗೊಂದು ಗತಿ ಕಾಣಿಸ್ತೀನಿ. ಈಗಲೇ ಹೋಗಿ ಶಿಲ್ಪನ ಹತ್ರ ಮಾತಾಡ್ತೀನಿ, ಆವಾಗ ಇರೋದು ನಿನಗೆ. ಹಾ, ಸದ್ಯ ಮನೆಯಾಗೆ ನೆಮ್ಮದಿ ಆಗೈತಿ. ಆ ಸೇಳಿನೂ ತರಕಾರಿ ಮಾರಕ್ ಹೋದ್ಲು, ನನ್ನ ಗಂಡನು ಎಲ್ಲ ಕೂಲಿ ಹೋಗ್ತೀನಿ ಅಂತ ಹೋದ. ನಾನು ಮನೆ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು, ಯಾಕೋ ಇವತ್ತು ಮನೆ ಕೆಲ್ಸಕ್ಕೆ ಹೋಗಕ್ಕೆ ಮನಸ್ಸೇ ಇಲ್ಲ. ಬಿಡು, ಇವತ್ತು ಹೆಂಗೂ ಬರಲ್ಲ ಅಂತ ಹೇಳಿ ಬಂದಿದ್ದೆ, ಹುಷಾರಿಲ್ಲ ಅಂತನ. ಹೆಂಗೋ ಆದ್ರೆ ಬಾ, ಇಲ್ದಿದ್ರೆ ಬೇಡ ಅಂತ ಹೇಳಿದ್ರು ಅಮ್ಮವರು. ಹೋಗೋದೇ ಬೇಡ ಇವತ್ತು, ಮನೆಗೆ ಇರೋಣ ಅಂತ ಆರಾಮಾಗಿ ಮನೆ ಕಂಡಿರೋಣ. ಉಂಡು. ಶಿಲ್ಪ, ಶಿಲ್ಪ. ಓ ರಾಣಿ, ಬಾರೆ ರಾಣಿ. ನಾನು ಇಷ್ಟೊತ್ತು ನಿನ್ನೆ ನೆನೆಸ್ಕೊಂತಿದ್ದೆ. ನಾನು ಹೆಂಗೂ ಇವತ್ತು ಮನೆ ಕೆಲ್ಸಕ್ಕೆ ಹೋಗಿಲ್ಲ ಕಮಲೀರ್ ಮನೆಗೆ, ಮತ್ತು ಮನೆಗೆ ಇರೋಣ ಅಂತ ಅನ್ಕೊಂಡಿದ್ದೆ. ರಾಣಿ ಆದ್ರೂ ಬಂದಿದ್ರೆ ಮಾತಾಡ್ಬೋದಾಯ್ತು ಕಷ್ಟ ಸುಖನ ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟ್ರೊಳಗೆ ಬಂದೆ ನೋಡು. ಹ್ಞೂ, ಬಾ ಬಾ ಕುಕ್ಕ ಬಾ, ಊಟ ಮಾಡಿ ಬಂದೆ. ಹ್ಞೂ, ಈಗಿನ ತಿಂಡಿ ಮಾಡಿದ್ವಿ, ದೋಸೆ ಒಯ್ದಿತ್ತ ಮತ್ತೆ ತಿಂದು ಬಂದೆ. ಹೇಳಿ ಬಂದ್ಲು ಎದುರಿಗೆ ತರಕಾರಿ ತಗೊಂಡು, ಗಾಡಿ ತಳ್ಕೊಂಡು. ಮನೆಯಾಳಿ ನೋಡಿ, ಅದೊಂದು ವಿಷಯ ಇಟ್ಕೊಂಡು ನನ್ನೇನೆ ಎದುರಿಸ್ತಾಳಲ್ಲಿ ಅವಳು. ಹಾ, ಹೇಳ್ತೀನಿ ಹೇಳ್ತೀನಿ ಅಂತನ ಎದುರಿಸ್ತಾಳೆ ಮನೆಯಾಳಿ. ಹಾ, ಅವಳಿಗೆ ಏನಾರ ಒಂದು ಗತಿ ಕಾಣಿಸ್ಬೇಕು ಕಣಿ. ಹಾ ಶಿಲ್ಪ. ಅಯ್ಯೋ ಹೂ ಕಣಿ, ನನ್ನ ಹಂಗೆ ಎದುರಿಸ್ತಾಳೆ ಆ ಮನೆಯಾಳಿ ಸೇಳಿ. ಮನೆಯಾಗೆ ಅಡುಗೆ ಮಾಡು, ಇಲ್ದಿದ್ರೆ ವಿಷಯನೆಲ್ಲ ಹೋಗಿ ಆ ಕಮಲೀರ್ ಮನೆಗೆ ಹೇಳ್ತೀನಿ, ಇಲ್ಲ ಆವಾಗ ಮನೆ ಕೆಲಸದಿಂದ ತೆಗೆದಾಕ್ತಾರ ಅವರು. ಕಮಲಿಗೂ ಆ ಗಂಡಗೂ ಆ ರಾತಿಗೂ ಎಲ್ಲರಿಗೂ ಹೇಳ್ತೀನಿ ಅಂತನ ನನ್ನ ಎದುರಿಸ್ತಾಳೆ ಕಣಿ ರಾಣಿ. ಏನೇ ಮಾಡೋದು? ಹಾ, ನನಗೂನು ಮೈಯೆಲ್ಲ ಉರ್ದೋಗುತ್ತೆ, ಏನ್ ಮಾಡೋದು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಹಾ, ಏನೋ ಒಂದು ಐಡಿಯಾ ಕೊಡಿ, ಆ ಮನೆಯಾಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ನಮ್ ಸುದ್ದಿಗೆ ಬರಬಾರ್ದು ಇನ್ನೊಂದ್ಸಲನ. ಹಾ, ನಮ್ಮನ್ ಕಂಡ್ರೆ ಯಾದ್ರಿಕೆ ಬೇಕು, ಬೇಡಪ್ಪ ಇವ್ರ ಸವಾಸ ಅಂತಾನ. ಹಾ, ಏನ್ ಗೊತ್ತಾ, ಆ ಸೇಳಿಗೆ ಎದುರ್ಸೋದಲ್ಲ, ಸಾಯಿಸ್ಬಿಡ್ಬೇಕು ಅವಳನ್ನ. ಹಾ, ಅಷ್ಟೊಂದು ಸಿಟ್ಟು ಬತ್ತೈತೆ ನನಗೆ ಅವಳ ಮ್ಯಾಲೆ. ಹಾ, ಏನಾದ್ರೂ ಮಾಡಿ ಅವಳನ್ನ ಮ್ಯಾಕ್ ಕಳಿಸ್ಬೇಕು ಕಣೆ ಶಿಲ್ಪ. ಹಾ, ಅವಳು ಇದ್ರೆ ನಮಗೆ ಡೇಂಜರ್. ಏನು ಸಾಯ್ಸದ? ಏನು ಹೇಳ್ತಾ ಇದೀಯ ರಾಣಿ? ಎಲ್ಲ ಅವಳು ಸಾಯ್ಸೋದಂದ್ರೆ ಏನು ಸಾಮಾನ್ಯನ? ಅಯ್ಯಯ್ಯೋ, ಏನು ಚಿಕ್ಕ ವಿಷಯನೇನೆ? ಬೇಡಪ್ಪ, ಅದೆಲ್ಲನ ಈಗ ಆಗಿರೋದೇ ಸಾಕು ನನಗೂ ನಿನ್ಗೂನು. ಆಮೇಲೆ ಅವಳನ್ನ ಸಾಯ್ಸೋಕ್ ಹೋಗಿ ಅದೆಲ್ಲ ಗೊತ್ತಾಗಿ ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಜೈಲ್ಗೆ ಹೋಗಿ ಆಮೇಲೆ ಯಾವಳಪ್ಪ ಕೊಲೆ ಕೇಸ್ ಬೇರೆ, ಆಮೇಲೆ ಏನೋ ಸಣ್ಣ ಪುಟ್ಟ ಕಳ್ತನ ಮಾಡಿದ ಕೇಸ್ ಆದ್ರೆ ಜಲ್ ಬರ್ಬೋದು ಹೊರಕ್ಕೆ, ಆದ್ರೆ ಕೊಲೆ ಗಿಲೆ ಕೇಸ್ ಆದ್ರೆ ಏನೂ ಇಲ್ಲ, ಸಾಯ್ತಕ್ಕ ಅಲ್ಲೇ ಇರ್ಬೇಕಾಗುತ್ತೆ. ಬೇಡ ಬೇಡ, ಹಂಗೆಲ್ಲ ಏನು ಮಾಡೋದು ಬೇಡ ಕಣೆ. ಮತ್ತೆ ಇನ್ನೇನೇ ಮಾಡೋದು? ಹಾ, ಇಬ್ರಿಗೂನು ಅನ್ನಿಸ್ತಾಳಲ್ಲ ಮೈಯಾಳಿ. ಹಾ, ಎಲ್ಲ ಸಿಗ್ಲಾಳು, ಹೇಳ್ತೀನಿ ಹೇಳ್ತೀನಿ ಅಂತಾನ ಎದುರಿಸ್ತಾಳೆ. ಅದಕ್ಕೆ ನನಗೆ ಹಂಗನ್ನಿಸ್ತು, ಅವಳು ಒಂದೇ ಸಲ ಸಾಯಿಸ್ಬಿಟ್ರೆ ಯಾವುದು ಇರಲ್ಲ ಅಂತಾನ. ಹಾ, ನಿನಗೂ ನನಗೂನು ಇವಾಗ ಕಂಟಕ ಆಗಿ ನಿಂತಿರೋಳು ಆ ಮನೆಯಾಳ್ ಕೇಳಿನಿ. ಹಾ, ಅವಳನ್ನೇ ಸಾಯಿಸ್ಬಿಟ್ರೆ ನಮ್ಗೆ ಯಾವ ತೊಂದ್ರೆನೂ ಇರಲ್ಲ ಅಂತಾನ. ಈಗ ಈ ಊರಾಗೆ ಅವಳಿಗೊಬ್ಳಿಗೆ ಆ ವಿಷಯ ಗೊತ್ತಾಗಿರೋದು.
ಹಂಗಂತ ಹೇಳಿ ಸಾಯ್ಸಕ್ಕಾಗುತ್ತೇನೆ ರಾಣಿ? ಹಾ, ಬೇಡ ಸುಮ್ಮನಿರು. ಸಾಯ್ಸಕ್ ಹೋಗಿ ಆಮೇಲೆ ನಾವೇನಾರ ಸಿಗಾಕೊಂಡು ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರಮ್ಮ? ನನಗಂತೂ ಭಯವಾದಂಗಾಗುತ್ತೆ ಕಣೆ ಇಂಥವೆಲ್ಲ ಮಾಡಕ್ಕೆ. ಯಾಕೆ ಭಯ ಪಡ್ತೀಯಾ? ನಾನಿಲ್ವಾ ನಿನ್ ಜೊತೆಗೆ? ಹಾ, ನಮ್ಮಿಬ್ರಿಗೆ ಬಿಟ್ರೆ ಯಾರಿಗೂ ಗೊತ್ತಿಲ್ಲ. ಹೆಂಗೂನು ನೀನೇ ತಾನೇ ಅಡ್ಗೆ ಮಾಡೋದು. ಹಾ, ಎದುರಿಸಿ ನಿನ್ ಕೈಲೇ ಅಡ್ಗೆ ಮಾಡಿಸ್ತಾಳೆ ತಾನೇ ಮನೆಯಾಳ್ ಹೇಳಿ. ಹಾ, ಅಡ್ಗೆ ಮಾಡ್ತೀಯಲ್ಲ, ಊಟಕ್ಕೆ ಏನಾದ್ರೂ ಹಾಕೊಟ್ಬಿಡು, ವಿಷಾನೋ ಗಿಶಾನೋ ತಿಂದು ಒಂದೇ ಸಲ ನಿಗತ್ಕಂಬ್ಲಿ. ಹಾ ಯಪ್ಪ, ವಿಷ ಕೊಡೋದ ಊಟಕ್ಕೆ? ಬೇಡ ಕಣೆ ರಾಣಿ, ಅಂತ ಕೆಲಸ ಏನು ಮಾಡೋದು ಬೇಡ. ಬೇರೆ ಏನಾದ್ರೂ ಮಾಡಿ ಎದುರಿಸೋಣ ಅವಳನ್ನ. ಹಾ, ವಿಷ ಗಿಷ ಹಾಕೊಟ್ಟ ಆಮೇಲೆ ಸತ್ಗಿತ್ ಹೋಗಿ ನಾವು ಏನಾದ್ರೂ ಸಿಗಾಕಂಡ್ರೆ? ಓ ಕಣೆ, ಏನೂ ಆಗಲ್ಲ, ಯಾರಿಗೂ ಗೊತ್ತಾಗಲ್ಲ. ಹಾ, ನಾನಿರ್ತೀನಲ್ಲ. ಅವಳೇನೆ ಏನೋ ತಿನ್ನಬಾರ್ದು ತಿಂದು ಬೇದಿಯಾಗಿ ಹಿಂಗಾಗೈತೆ ಅಂತನ ಸುದ್ದಿ ಹಬ್ಬಿಸ್ಬಿಡಣ. ಹಾ, <laughs> ಅವಾಗ ಎಲ್ಲರೂ ನಂಬ್ತಾರೆ. ಹೌದಾ? ವಿಷ ಎಲ್ಲಿಂದ ತರೋದು? ಹಾ, ಅದಕ್ಕೆ ನಾನಿದ್ದೀನಲ್ಲ, ನಾನು ಹೇಳ್ದಂಗೆ ಹೇಳ್ಕೊಟ್ಟಂಗೆ ನೀನು ಮಾಡು, ಹೇಳ್ತೀನಿ. ಹಾ, ಹೆಂಗು ನೀನೇನೆ ಅಲ್ವಾ ಈ ಮನೆಗೆ ಅಡುಗೆ ಮಾಡೋದು? ಇವತ್ತು ರಾತ್ರಿಗೆನೆ ನಾನು ತಂದು ಕೊಡ್ತೀನಿ. ಅದನ್ನ ಊಟದಾಗೆ ಮಿಕ್ಸ್ ಮಾಡಿ ಅವಳಿಗೆ ಕೊಡು, ಊಟ ಮಾಡಲಿ, ತಿಂದು ಸಾಯ್ಲಿ. ಹಾ, ಲೌಡಿ ಒಂದೇ ಸಲ ಗೊಟ್ಟಕ್ಕಂದ್ರೆ ಅವಾಗ ನಾವಿಬ್ರು ನೆಮ್ಮದಿಯಾಗಿರ್ಬೋದು. ನಿನ್ ಗಂಡ ಕುಡ್ಕ, ಅವನೇನು ಕೇಳಲ್ಲ, ಏನಕ್ಕೆ ಸತ್ಲು ಏನು ಅಂತಾನ. ಬೇರೆಯವರು ತಲೆ ಕೆಡಿಸ್ಕೊಂಬಲ್ಲ. ನಮಗೆ ಯಾಕೆ ಬಿಡು, ಸತ್ತಳು ಸತ್ಲು, ಮನೆಯ ಕಳ್ಳಿ ಅಂತಾನ. ಎಲ್ಲರಿಗೂ ಗೊತ್ತೈತೆ ಊರವ್ರಿಗೆಲ್ಲನ. ಕಳ್ಳಿ ಏನೋ ತಿಂದು ಸತ್ತವಳೆ, ಇಲ್ಲ ಏನೋ ಆಗೈತೆ ಅವಳಿಗೆ ಅಂತ ಹೇಳಿ <laughs> ಬೈಕೊಂಡು ಸುಮ್ಮನಾಗ್ತಾರೆ. ಯಾರೂ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ಕಂಪ್ಲೇಂಟು ಅದು ಇದು ಅಂತಾನ. ಹಾ, ಹೌದಾ? ಅಯ್ಯೋ ರಾಣಿ, ನನಗೆ ಯಾಕೋ ಭಯವಾಗ್ತೈತೆ ಕಣೆ. ಏನು ನೀನು ನೋಡಿದ್ರೆ ಇಷ್ಟೊಂದು ಧೈರ್ಯವಾಗಿ ಹೇಳ್ತಾ ಇದೆಯಲ್ಲೇ, ವಿಷ ಹಾಕೋದಂದ್ರೇನು ಸುಮ್ಮನೆನಾ? ಹಾ, ಅಯ್ಯಯ್ಯೋ, ನನಗೆ ಯಾಕೋ ಭಯ ಆಗ್ತೈತೆ. ಭಯ ಪಡಬೇಡ ಕಣೆ ಶಿಲ್ಪ, ಭಯ ಪಟ್ರೆ ಯಾವ ಕೆಲಸನೂ ಆಗಲ್ಲ. ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ನಾವಿನ್ ಮೇಲೆ ನೆಮ್ಮದಿಯಾಗಿರ್ಬೇಕು ಅಂದ್ರೆ ಇದು ಉಳ್ದಿರೋದು ಇದೊಂದೇ ದಾರಿ. ಅದು ಅಲ್ದೇನೆ ನೀನು ಈ ಮನೆಯಾಗೆ ಸುಖವಾಗಿರ್ಬೇಕು ಅಂದ್ರೆ ಆ ಮನೆಯ ಸೇಳಿ ತೊಲಗ್ಬೇಕು. ಹ್ಮ್, ಅವಳ ಮನೆ ಬಿಟ್ಟು ಕಳಿಸಿದ್ರೆ ಸಾಲಲ್ಲ, ಅವಳ ಮಣ್ಣಾಗೆ ಮುಚ್ಚಾಕ್ಬೇಕು. ಹಂಗಾದ್ರೆ ನೀನು ನೆಮ್ಮದಿಯಾಗಿರ್ತೀಯ. ಯೋಚನೆ ಮಾಡಿ ನೋಡು. ಹಾ, ನನ್ನೇನೆ ಬ್ಲಾಕ್ ಮೇಲ್ ಮಾಡ್ತಾಳೆ, ಬ್ಲಾಕ್ ಮೇಲ್. ಹಾ, ನಿಮ್ಮ ಅತ್ತಿಗೆ ಹೇಳ್ತೀನಿ, ನಿನ್ನ ಗಂಡಿಗೆ ಹೇಳ್ತೀನಿ ಅಂತಾನೆ ಮನೆಯಾಳು ಸೇಳಿ. ಹಾ, ಹೌದಲ್ವಾ? ಅವಳಿರೋ ತನಕ ನನಗೆ ಈ ಮನೆಯಾಗಂತೂ ನೆಮ್ಮದಿ ಇಲ್ಲ. ಅವಳನ್ನೇನಾದ್ರೂ ಮಾಡಿ ಜೈಲಿಗೆ ಕಳಿಸ್ಬೇಕು ಅಂತ ಮಾಡಿದೆ, ಆದರೆ ಅವಾಗ ನಾನೇ ಸಿಗಾಕಂಡೆ. ಒಟ್ಟಿನಲ್ಲಿ ಜೈಲಿಗೆ ಕಳಿಸಿದ್ರೆ ಮತ್ತೆ ಬಿಡುಗಡೆ ಆಗಿ ಬಂದೇ ಬರ್ತಾಳೆ. ನೀ ಹೇಳೋದು ಸರಿಯಾಗಿ ಐತೆ, ಅವಳೊಂದೇ ಸಲ ಮುಗಿಸ್ಬಿಡೋದೇ ಒಳ್ಳೇದು ಅನ್ಸುತ್ತೆ. ಸರಿ ಸರಿ, ಹುಷಾರು, ಯಾರಿಗೂ ಗೊತ್ತಾಗೋದು ಬೇಡ ಕಣೆ ರಾಣಿ. ಹಾಂ, ಹುಷಾರಾಗಿ ಮಾಡಬೇಕು, ಯಾರಿಗೂ ಅನುಮಾನ ಬರಬಾರ್ದು. ನಿಮ್ಮ ಮನೆಗಾಗಲಿ, ನನ್ನ ಗಂಡಗಾಗಲಿ, ಅಕ್ಕಪಕ್ಕದವ್ರಿಗಾಗ್ಲಿ ಯಾರಿಗೂ ಅನುಮಾನ ಬರಬಾರ್ದು. ಹಂಗ? ಅಯ್ಯೋ, ಯಾರಿಗೂ ಅನುಮಾನ ಬರಲ್ಲ ಬಿಡು, ನೀನ್ಯಾಕೆ ತಲೆ ಕೆಡಿಸ್ಕೊಂತೀಯ? ಹಾ, ನಾನಿದ್ದಂಗೆನೆ. ಸರಿ, ನಾನು ಬರಲಾ? ಸರಿ ಸರಿ, ಆಯಿತು, ಹೋಗು. ಅದೇನೋ ತಗೊಂಬತ್ತೀನಿ ಅಂದಲ್ಲ ವಿಷಯನ ತಗೊಂಬ. ಮನೆಯಾಳ ಸೇಳಿಗೆ ತಿನ್ನಿಸ್ತೀನಿ, ತಿಂದು ಒಂದೇ ಸಲ ನಿಗಿರ್ಕಂಬ್ಲಿ. ಹಾಂ, ನೀನೇನು ಯೋಚನೆ ಮಾಡಬೇಡ, ನಾನಿದ್ದೀನಲ್ಲ, ಧೈರ್ಯವಾಗಿರು. ಹಾ.
ಅಯ್ಯೋ ದೇವ್ರೇ, ರಾಣಿ ಏನಪ್ಪ ಇಂಥ ನಿರ್ಧಾರಕ್ಕೆ ಬಂದ್ಬಿಟ್ಟವಳೆ, ಸೇಳಿನ ಸಾಯಿಸಿ ಬಿಡೋಣ ಅಂತನಾ? ಅಯ್ಯೋ, ಇದೆಲ್ಲ ನಮ್ಮಿಂದ ಸಾಧ್ಯನಾ ಏನೋಪ್ಪ? ನನಗಂತೂ ಭಯವಾದಂಗೆ ಆಗ್ತೈತಿ. ಆದ್ರೂ ಮನೆಯಾಳ ಸೇಳಿಯಿಂದ ನನಗೆ ನೆಮ್ಮದಿ ಇಲ್ಲ, ಅವಳು ಹೋದ್ರೆ ನೆಮ್ಮದಿ ಅಂತ ಒಂದು ಕಡೆ ಮನಸ್ಸು ಹೇಳ್ತೈತೆ. ಎರಡೆರಡು ಮನಸ್ಸು. ಅಯ್ಯೋ ದೇವ್ರೇ, ಏನಾಗುತ್ತೋ ಏನೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.